You are watching TV 46 News Kannada.
Sakleshpur ಪಟ್ಟಣದ SPರಸ್ತೆಯಲ್ಲಿರುವ ಶ್ರೀ ಕುಂತನಾಥ ಜೈನ ದೇವಸ್ಥಾನ ಆವರಣದಲ್ಲಿ ಎಸ್ಪಿ ಓಸ್ವಾಲ್ ಅಂಡ್ ಕೋ ವತಿಯಿಂದ ನಿರ್ಮಿಸಿದ ಶುದ್ಧ ನೀರಿನ ಘಟಕವನ್ನು ಮಾನ್ಯ ಶಾಸಕರಾದ ಸಿಮೆಂಟ್ ಮಂಜುನಾಥ್ ಉದ್ಘಾಟಿಸಿ ಚಾಲನೆ ನೀಡಿದರು. ಸಕಲೇಶಪುರ ಪಟ್ಟಣದ ಅಶೋಕ ರಸ್ತೆಯಲ್ಲಿರುವ ಶ್ರೀ ಕುಂತ ಜೈನ ಆವರಣದಲ್ಲಿ ಎಸ್ಪಿ ಓಸ್ವಾಲ್ ಅಂಡ್ ಕೋ ಇವರ ಮಾಲೀಕತ್ವದ ಎಂಎಸ್ ಪ್ರವೀಣ್ ಕುಮಾರ್ ಮತ್ತು ಕುಟುಂಬದವರು ನಿರ್ಮಿಸಿರುವ ಶುದ್ಧ ನೀರಿನ ಘಟಕವನ್ನು ಕ್ಷೇತ್ರದ ಶಾಸಕರಾದ ಮಂಜುನಾಥ್ ಅವರು ಈ ದಿನ ಬೆಳಗ್ಗೆ ಉದ್ಘಾಟಿಸಿದರು. ನಂತರ ಮಾತನಾಡಿದ ಶಾಸಕರು, ಜೈನ್ ಸಮಾಜ ವತಿಯಿಂದ ಅನೇಕ ಸಮಾಜಮುಖಿ ಕಾರ್ಯಗಳು ನಡೆಯುತ್ತಿದ್ದು, ಈ ದಿನ ಶುದ್ಧ ನೀರಿನ ಘಟಕಗಳನ್ನು ಸಾರ್ವಜನಿಕರಿಗೋಸ್ಕರ ಸ್ಥಾಪನೆ ಮಾಡಿದ್ದು ಅವರ ಸಮಾಜಮುಖಿ ಕಾರ್ಯಗಳಿಗೆ ಹಿಡಿದ ಕೈಗನ್ನಡಿಯಾಗಿದೆ ಎಂದು ತಿಳಿಸಿದರು. ಜೈನ ಬಂಧುಗಳು ಚತುರ್ಮಾಸದಲ್ಲಿ ನಡೆಸುವ ಉಪವಾಸ ಮನುಷ್ಯರಿಗೆ ಹಸಿವಿನ ಮಹತ್ವವನ್ನು ತಿಳಿಸಿಕೊಡುತ್ತದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಎಸ್ಎಂ ಪ್ರವೀಣ್ ಕುಮಾರ್ ಜೈನ್ ಅವರು ತಾಲೂಕು ವರ್ತಕರ ಸಂಘದ ವತಿಯಿಂದ ಹಾಗೂ ಕುಂತುನಾಥ ಜೈನ ಸಮಾಜದ ವತಿಯಿಂದ ಹಾಗೂ ಇತರ ಸಂಘ ಸಂಸ್ಥೆಗಳ ವತಿಯಿಂದ ಸನ್ಮಾನಿಸಲಾಯಿತು. ಕುಂತುನಾಥ ಜೈನ್ ಸಮಾಜದ ಅಧ್ಯಕ್ಷರಾದ ಎಸ್ಎಂ ಪ್ರವೀಣ್ ಕುಮಾರ್ ಜೈನರವರು ಮಾತನಾಡಿ, ಶುದ್ಧ ನೀರಿನ ಘಟಕವನ್ನು ಜನಸಾಮಾನ್ಯರಿಗಾಗಿ ಒದಗಿಸಿದ್ದು, ಇದನ್ನು ಎಲ್ಲರೂ ಸದುಪಯೋಗಪಡಿಸಿಕೊಳ್ಳುವಂತೆ ಹೇಳಿದರು. ಸಭೆಯಲ್ಲಿ ಸಂಚತಿ ಕುಟುಂಬದವರು, ಜೈನ್ ಸಮಾಜದ ಎಲ್ಲಾ ಬಂಧುಗಳು ಹಾಜರಿದ್ದರು.
ನನ್ನ ನಮನಗಳು. ಯಾಕೆಂತ ಹೇಳಿದ್ರೆ, ನನ್ನ ಪ್ರತಿ ಯಶಸ್ಸಿನಲ್ಲೂ ನಿಮ್ಮ ಒಂದು ಅತ್ಯುತ್ತಮವಾದ ಕೊಡುಗೆ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂತ ಹೇಳಿದ್ರೆ, ನಾನು ಇರೋದು ವಾರ್ಡ್ ನಂಬರ್ 5. ನನ್ನ ಒಂದು ಅಕ್ಕಪಕ್ಕದೆಲ್ಲ ನಾನು ಒಂದು ಕುಟುಂಬದಲ್ಲಿ ಈಗ ಒಂದು ಚಿಕ್ಕದಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಪ್ರಕಾಶ್ ಅವರಿದ್ದಾರೆ. ಅವ್ರ ಕುಟುಂಬ ನನಗೆ ಆತ್ಮೀಯರು, ನನ್ನ ಮಗಳ ಥರ ಟ್ರೀಟ್ ಮಾಡ್ತಾರೆ. ಅಷ್ಟು ಆತ್ಮೀಯತೆ. ಏನೇ ಮಾಡಿದ್ರು ಅವ್ರದ್ದೊಂದು ವಿಶೇಷ ತಿಂಡಿಗಳಿದೆ, ಕಾಕಡ ಅಂತೆ, ಮತ್ತೆ ಒಂದು ಸ್ವೀಟ್ ಇದೆ, ಅದೆಲ್ಲ ನನಗೆ ತುಂಬ ಇಷ್ಟ. ಅದನ್ನ ಕರೆದು ಅವ್ರಿಗೆ ನನಗೆ ಆತ್ಮೀಯವಾಗಿ ಕೊಡ್ತಾರೆ. ಅವ್ರನ್ನ ತುಂಬ ಇಷ್ಟ.
ಪ್ರಾಮಾಣಿಕವಾಗಿ ಈ ಕ್ಷೇತ್ರದ ಜನತೆಗೆ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡೋದ್ರ ಮುಖಾಂತರ ತಾವು ಇಟ್ಟಿರ್ತಕ್ಕಂಥ ನಂಬಿಕೆಯನ್ನು ಉಳಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಜೈನ ಸಮಾಜ ನಾನು ನೋಡಿದಂಗೆ ಹೆಚ್ಚಾಗಿ ರಾಷ್ಟ್ರೀಯತೆಯನ್ನು ಬೆಳೆಸ್ತಿರ್ತಾರೆ. ಅಂದ್ರೆ ದೇಶಭಕ್ತಿ, ಅಂದ್ರೆ ದೇಶದ ಮೇಲೆ ಅಪಾರವಾದ ಗೌರವವನ್ನು ತಾವೆಲ್ಲರೂ ಇಟ್ಕೊಂಡಿರೋದನ್ನ ನಾನು ಕೂಡ ನೋಡ್ತೀನಿ. ನಾವೆಲ್ಲರೂ ಸೇರಿ ಈ ದೇಶವನ್ನು ಉಳಿಸಬೇಕಾಗಿರ್ತಕ್ಕಂಥದ್ದು, ಈ ರಾಜ್ಯವನ್ನು ಉಳಿಸಬೇಕಾಗಿರ್ತಕ್ಕಂಥದ್ದು, ನಮ್ಮ ಊರು ಮತ್ತೆ ನಮ್ಮ ನಗರವನ್ನು ಉಳಿಸ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಒಗ್ಗಟ್ಟಾಗಿ ಮಾಡೋಣ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ಅನಂತ ಧನ್ಯವಾದ ಹೇಳ್ತೀನಿ. ತಮ್ಮೆಲ್ಲರಿಗೂ ಕೂಡ ಒಳ್ಳೆಯದು.
ಇದೇ ಸಂದರ್ಭದಲ್ಲಿ ಪುರಸಭಾ ಅಧ್ಯಕ್ಷರಾದ ಜ್ಯೋತಿರಾಜ್ ಕುಮಾರ್ ಹಾಗೂ ಪುರಸಭಾ ಮುಖ್ಯಾಧಿಕಾರಿಗಳಾದ ಪರಮೇಶ್ವರಪ್ಪನವರು ಹಾಗೂ ಇತರೆ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಜರಿದ್ದರು. ಜೈನ್ ಸಮಾಜದ ಮಹಿಳಾ ಮಂಡಳಿಯವರ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭಿಸಿ ವಿಜಯಕುಮಾರ್ ಜೈನ್ ರವರು ಕಾರ್ಯಕ್ರಮ ನಿರೂಪಣೆ ಮಾಡಿ ಯಶಸ್ವಿಗೆ ಪಾತ್ರರಾದರು. ರಮೇಶ್, TV 46 news Kannada, Sakleshpur.